ಇದೇ ಮೋಟ್ರು. ಇದು ಮೂರಕ್ಕೆ ಮೂರು ಲೈನ್ ತೋರಿಸ್ತಾ ಇಲ್ಲ ಕೇಬಲ್ ಒಳಗೆ. ಹಾಗಾಗಿ ಏನು ಕೇಬಲ್ ಕಟ್ಟಾಗಿದೆಯೋ ಏನು ಮೋಟ್ರ್ ಹೋಗಿದೆಯೋ ಅದನ್ನ ಚೆಕ್ ಮಾಡಬೇಕು. ಇವಾಗ ಗಾಡಿ ಗಿಡಿ ಎಲ್ಲ ನಿಂದಿರ್ಸಿದೀವಿ. ಇವಾಗ ಮೋಟ್ರ ಎತ್ತೋದು. ಫುಟ್ಬಾಲ್ ಬೋಲ್ಟನ್ನು ಬಿಚ್ಚಿದೀವಿ, ನಾನ್ ರಿಟರ್ನ್ ವಾಲ್ ಬೋಲ್ಟು. ಇವಾಗ ಮೋಟ್ರ ಎತ್ತೋದು.
ಇದು ಬೋರ್ ಇರೋದು ಅರವತ್ತು ಫೀಟ್. ಅರವತ್ತು ಫೀಟ್ ಅಂದ್ರೆ ಕೇಸಿಂಗ್ ಅನ್ನು ಅರವತ್ತು ಫೂಟ್ ಹಾಕಿದೀವಿ. ಅದು ಏನಾಗುತ್ತೆ ಅಂದ್ರೆ ಪಂಪ್ ಇರುತ್ತಲ್ಲ ಮೋಟರ್ ಹತ್ರ, ಅಲ್ಲಿ ಆ ಕೇಸಿಂಗ್ ಬಂದು ಟಚ್ ಆಗಿ ಸಮಸ್ಯೆ ಮಾಡುತ್ತೆ. ಇದನ್ನ ಏನ್ ಮಾಡಬೇಕು, ಸ್ವಲ್ಪ ಮೋಟರ್ನ ಆ ಕಡೆ ಈ ಕಡೆ ಅಲ್ಲಾಡಿಸಿ ತಕ್ಕೋಬೇಕು. ಸ್ಟಾರ್ಟ್ ಮಾಡಿ ಗಡಿ.
ಬುಡ ಬುಡಲ್ಲ ಇಳಸ.
ಒಬ್ಬರ ಮೋಟ್ರ್ ಹೊಸ ಮೋಟ್ರ್ ಇದು ಹೆಂಗೆ?
ಸಿಂಗಲ್ ಮೂರು ಏಕ ಹೊಡಿತಾರೆ.
ಏ ಸಿಂಗಲ್ ಇಲ್ಲ, ಮೂರು ಲೈನ್ ಅಷ್ಟೇ.
ಕೈ ಕೈ ಎತ್ತ ಎತ್ತ ಕಡಕ್ ಎತ್ತ. ಹ್ಞೂ ಸಡಿ ಗಿಡ ಮಣ್ಣಾಗ ಇಡಬೇಡ.